ನಮಸ್ಕಾರ ಸರ್. ಹಾಂ, ನಮಸ್ಕಾರ. ಯಾರು ನೀನು? ಏನಾಗಬೇಕಾಗಿತ್ತಪ್ಪ? ಸರ್, ಅದು ನಿಮ್ಮ ಆಫೀಸ್ನಾಗ ಏನೋ ನೌಕರಿ ಐತೆ ಅನ್ನತ್ತಿದ್ರಿ, ಅದಕ್ಕೆ ಬಂದೀನಿ ಸರ್. ಓ ಹೌದು, ಏನೇನು ಕಲ್ತಿಪ್ಪ ನೀನು? ಎಷ್ಟಾಗೈತಿ ನಿನ್ನ ಎಜುಕೇಷನ್? ಎಜುಕೇಷನ್ ಅಂತ್ರಿ ಭಾಳ ಆಗೈತ್ರಿ ಸರ್. ಭಾಳ ಕಲ್ತೇನೆ ರೀ. 10th ಒಂದು 5 ಸಲ ಬರ್ದೇನೆ ರೀ. PUC ಒಂದು 4 ಸಲ ಆಯ್ತು ರೀ. ಇನ್ನೊಂದು ಸಲ ಬರ್ತೇನೆ ಅಂದ್ರೆ ಅದು 5 ಸಲ ಆಕೈತೆ ರೀ. ಅಷ್ಟೇ ಒಂದು 6 ಸಬ್ಜೆಕ್ಟ್ ಅಷ್ಟೇ ಬ್ಯಾಕ್ ಅದಾವೆ ಸರ್. ಮತ್ತು ಉಳಿದೆಲ್ಲ ಕ್ಲಿಯರ್ ಮಾಡ್ಕೊಂಬಿಟ್ಟೇನಿ ರೀ. ಬರೀ ಆರು ಆರು ಸಬ್ಜೆಕ್ಟ್ ಅಷ್ಟೇ ನೋಡ್ರಿ, ಅಷ್ಟೇ. ಉಳಿದಿದ್ದೆಲ್ಲ ಪಾಸ್ ಆಗಿಬಿಟ್ಟೇನ್ರಿ ಮತ್ತು ನಾ. ಏ, ಬರೀ ಆರು ಸಬ್ಜೆಕ್ಟ್ ಬೇಕಾ? ಏನು ಶಾರ್ಪ್ ಅದಿ ಮಾರಾಯ ನೀ. ನಮ್ಮನ್ನೇನು ಮಬ್ಬರ್ ಮಾಡ್ಯೋ ಹೆಂಗೇನ? ಇರುವ 6 ಸಬ್ಜೆಕ್ಟ್ ಇರ್ತಾವ ಮಗನೇ. ಫೇಲ್ ಆಗ್ಯಾನ ಅಂತ ಹೇಳ್ಬಿಡ್ಲ, ಎದಕ್ಕೆ ಸುಮ್ಮ ಆರು ಸಬ್ಜೆಕ್ಟ್ ಆರು ಸಬ್ಜೆಕ್ಟ್ ಅಂತ ಹೇಳತ್ತಿ? ಫೇಲ್ ಆಗ್ಯಾನ ಅಂತ ಹೇಳುವಲೇ. ಹಂಗೇನಿಲ್ರಿ ಸರ, ಈ ಸಲ ಪಾಸ್ ಆಕೇನ್ರಿ ಸರ್ ನಾ. ಎಲ್ಲ ಪಾಸ್ ಆಗಿಬಿಡ್ತೇನೆ ರೀ ಸರ್. ಹಾಂ ಹಾಂ, ಅಡ್ರೆಸ್ ಏನಿಂದ ಸರ್? ಚೊನ್ನ ಕಳೀರಿ. ಹಾಂ, ನಾ ಯಾಕೆ ಚೊನ್ನ ಕಳಿಬೇಕ್ಲೆ ನೀ ಅಡ್ರೆಸ್ ಹೇಳ್ಬೇಕಂದ್ರೆ? ಹಂಗಲ್ರಿ ಸರ, ನಮ್ಮ ಅಡ್ರೆಸ್ ಚೊನ್ನ ಕಳೀರಿ. ಆಯ್ತು ಮಾರೇ, ಪೂರ್ತಿ ಹೆಸರು ಹೇಳ ಅವನು ಹೋಗ್ಲಿ. ಸರ್, ಪೂರ್ತಿ ಹೆಸರು ರೀ ಚನ್ನಬಸಪ್ಪ ಚೊನ್ನ ಕಳೀರಿ. ನೋಡಪ್ಪ ತಮ್ಮ, ನಿನಗೆ ಕೆಲಸ ಕೊಡೋಷ್ಟು ದೊಡ್ಡವ್ರು ನಾವಲ್ಲ. ನೀ ಮೊದಲು ಹೈಲಿ ಕ್ವಾಲಿಫೈಡ್ ಅದಿ, ನಿನಗೆ ಕೊಡುವಂಥ ತಾಕತ್ತು ನಮಗಿಲ್ಲ. ಹೋಗ್ಬಿಡ್ತಮ್ಮ. ನಿತ್ಯ ಅಂದ್ರೆ ಮತ್ತೆ ಏನಾರು ತೊಗೊಂಡು ಹೇರ್ತೀನಿ ಇಲ್ಲಿ, ಏನು ಕೈಯಾಗ ಸಿಗುವತ್ ನನಗೆ. ಹೋಗ್ಬಿಡು ಲಘು ಪಟ್ನ ಹೋಗ್ಬಿಡು, ನಂಗೆ ತಲೆಗೆ ಏರೋಕ್ಕಿಂತ ಮೊದಲು ಹೋಗ್ಬಿಡು. ಏ ಹಂಗೆ ಯಾಕ್ರಿ ಸರ, ಏನಾರ ಒಂದು ಇದ್ರೆ ನೋಡ್ರಿ ಕೆಲಸ ಅದು ಮಾಡ್ತೀನಿ, ಚಲೋ ಮಾಡ್ತೀನಿ ರೀ ನಾ. ಇಲ್ಲಪ್ಪ ತಮ್ಮ, ನಿನಗೆ ಕೊಡುವಂಥ ಕೆಲಸ ನಮ್ಮ ಕಡೆ ಇಲ್ಲ ಅಂತ ಹೇಳತ್ತನ್ಲೋ, ತಿಳ್ಕೊಂಡು ಹೋಗ್ಬಿಡು ಸುಮ್ಮ. ನನಗೆ ಕೆಲಸ ಕೊಡುದಿಲ್ಲ ಅಂತಿ ಮಗನ, ಹೊರಗರ ಸಿಗ್ ನೀನು ಕರ್ನೆ ಚೊನ್ನಾನ ಕಡಿತೀನಿ ನಾನು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.